ನನ್ನ ಶಾಲೆಯ ಹೆಸರು ಸೆಂಟ್ ಆಂಟೋನಿ ಪಬ್ಲಿಕ್ ಶಾಲೆ.
ಈಗ ಕೂಡು, ಹುಡುಗರು ಹೋಗ್ಲಿ,
ನನ್ನ ಶೀರ್ಷಿಕೆ ನಮ್ಮ ಶಾಲೆ.
ಹುಡುಗರು ಬರ್ತಾರೆ.
ಇದುವೇ ನಮ್ಮಯ ಪ್ರೀತಿಯ ಶಾಲೆ, ಕಲಿವಿನ ನಲಿವಿನ ಚಿತ್ತಾರದ ಮಾಲೆ.
ನಮ್ ನಾವು ಗದ್ದೆ ಕಳ ಮಾಡೋದು ಕಡಿ, ಇದು ನಮ್ಮ ಎಂಜಾಯ್ಮೆಂಟ್ ಇದು.
ಇದುವೇ ನಮ್ಮಯ ಪ್ರೀತಿಯ ಶಾಲೆ, ಕಲಿವಿನ ನಲಿವಿನ ಚಿತ್ತಾರದ ಮಾಲೆ. ಕೆಂಡ ಸಂಪಿಗೆಯ ಸುವಾಸನೆ ಇಲ್ಲಿ, ಕೆಂಡ ಸಂಪಿಗೆಯ ಸುವಾಸನೆ ಇಲ್ಲಿ, ಓದಿ ಬೆಳೆಯುವ ಭರವಸೆ ಇಲ್ಲಿ, ಓದಿ ಬೆಳೆಯುವ ಭರವಸೆ ಇಲ್ಲಿ. ನಮಗೆ ಇದುವೇ ಜ್ಞಾನ ದೇಗುಲ, ನಮಗೆ ಇದುವೇ ಜ್ಞಾನ ದೇಗುಲ. ಅಲ್ಲಿ ಓದಿ ಧನ್ಯವಾಯ್ತು ನಮ್ಮ ಸಕಲ ಮನುಕುಲ, ಅಲ್ಲಿ ಓದಿ ಧನ್ಯವಾಯ್ತು ನಮ್ಮ ಸಕಲ ಮನುಕುಲ. ವಿದ್ಯೆ ತಿಳಿಸೋ ಗುರುಗಳು ಅವರೇ ನಮಗೆ ದೇವರು, ವಿದ್ಯೆ ತಿಳಿಸೋ ಗುರುಗಳು ಅವರೇ ನಮಗೆ ದೇವರು. ವಿದ್ಯೆ ಬುದ್ಧಿ ಕಲಿಸಿ ನಮಗೆ ಪಾಠ ಹೇಳಿಕೊಡುವರು, ವಿದ್ಯೆ ಬುದ್ಧಿ ಕಲಿಸಿ ನಮಗೆ ಪಾಠ ಹೇಳಿಕೊಡುವರು. ಶಾಲೆಯೆಂದರೆ ಜ್ಞಾನದ ಮಂದಿರ, ಶಾಲೆಯೆಂದರೆ ಜ್ಞಾನದ ಮಂದಿರ. ನಾ ಹಾಕುವೆ ಇದಕ್ಕೆ ಹೂವಿನ ಹಾರ, ನಾ ಹಾಕುವೆ ಇದಕ್ಕೆ ಹೂವಿನ ಹಾರ. ನಮ್ಮ ಶಾಲೆಯಲ್ಲಿ ಇರುವುದು ಒಂದು ಮೈದಾನ, ನಮ್ಮ ಶಾಲೆಯಲ್ಲಿ ಇರುವುದು ಒಂದು ಮೈದಾನ. ಅಲ್ಲಿ ನಾವು ಆಟವಾಡುವೆವು. ನನಗೆ ಇರುವರು ಗೆಳತಿಯರು, ನಾವೆಲ್ಲ ಸೇರಿ ಓದುವೆವು. ಅಕ್ಷರಗಳ ಸಾಲನ್ನು ತಿಳಿಸುವ ದೇವರೇ ನಮ್ಮ ಗುರು, ಹೊಸ ಪಾಠಗಳ ಹೇಳಿಕೊಡುವರೆ ದೇವತೆಯೇ ನಮ್ಮ ಗುರು. ಇದುವೇ ನಮ್ಮಯ ಹೆಮ್ಮೆಯ ಶಾಲೆ, ನಾ ಹಾಕುವೆ ಇದಕ್ಕೆ ಹೂವಿನ ಮಾಲೆ. ತಂದೆ ತಾಯಿಗೆ ಸಾಕಿ ಸಲಹಿ ಪ್ರೀತಿ ಕೊಡುವ ತಂದೆ ನನ್ನ ದೇವರು, ಸಾಕಿ ಸಲಹಿ ಪ್ರೀತಿ ಕೊಡುವ ತಂದೆ ನನ್ನ ದೇವರು. ಪ್ರೇಮದಿಂದ ಮಮತೆ ಕೊಡುವ ತಾಯಿ ನನ್ನ ದೇವರು, ಪ್ರೇಮದಿಂದ ಮಮತೆ ಕೊಡುವ ತಾಯಿ ನನ್ನ ದೇವರು. ಮನದ ಮೇಲೆ ಮರದ ಕೆಳಗೆ ಎಲ್ಲಿ ಹೋದರು, ಮನದ ಮೇಲೆ ಮರದ ಕೆಳಗೆ ಎಲ್ಲಿ ಹೋದರು, ತಾಯಿ ತಂದೆ ದೇವರೆಂದು ನೆನಪು ಬರುವುದು. ತಾಯಿ ಎಂದು ಹೇಳುವುದು ಸಾವಿರ ಮಾತಿಗೆ, ತಾಯಿ ಎಂದು ಹೇಳುವುದು ಸಾವಿರ ಮಾತಿಗೆ, ಅಪ್ಪ ಎಂದು ಹೇಳುವುದು ಲಕ್ಷ ಮಾತಿಗೆ, ಅಪ್ಪ ಎಂದು ಹೇಳುವುದು ಲಕ್ಷ ಮಾತಿಗೆ. ಅಪ್ಪ ಎಂದು ಹೇಳೋಕೆ ಇಷ್ಟವು, ಅಪ್ಪ ಎಂದು ಹೇಳೋಕೆ ಇಷ್ಟವು, ಅಮ್ಮ ಎಂದರೆ ನನಗೆ ಎಷ್ಟು ಸಂತೋಷವು. ಸಾಕಿ ಸಲಹು ಪ್ರೀತಿ ಕೊಡುವ ತಂದೆ ನನ್ನ ದೇವರು, ಸಾಕಿ ಸಲಹಿ ಪ್ರೀತಿ ಕೊಡುವ ತಂದೆ ನನ್ನ ದೇವರು. ಪ್ರೇಮದಿಂದ ಮಮತೆ ಕೊಡುವ ತಾಯಿ ನನ್ನ ದೇವರು, ಪ್ರೇಮದಿಂದ ಮಮತೆ ಕೊಡುವ ತಾಯಿ ನನ್ನ ದೇವರು. ಧನ್ಯವಾದ.